ಹಲೋ, ನಮಸ್ತೆ ಎಲ್ಲರಿಗೂ. Jalaja Kannadathi YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಜಲಜ. ಇವತ್ತಿನ ಪ್ರಮುಖ ಸುದ್ದಿ ಏನಂದರೆ, ಬಜೆಟ್ 2026ರ ದಿನ ಬಜೆಟ್ ಮಂಡನೆ ಆದ ತಕ್ಷಣ ನೀವು ನೋಡ್ಬೋದು, ಚಿನ್ನದ ಬೆಲೆಯಲ್ಲಿ ಭಾರೀ ಕುಸಿತ ಕಂಡು ಬರ್ತಾ ಇದೆ. ಯಾಕಂದರೆ ಇಲ್ಲಿ ದಿನೇ ದಿನೇ ಚಿನ್ನದ ಬೆಲೆ ತುಂಬ ಕಡಿಮೆ ಆಗ್ತಾ ಇದೆ. ಸರ್ಕಾರದ ಬಜೆಟ್ ಘೋಷಣೆಯ ನಂತರ 24 ಕ್ಯಾರೆಟ್ ಚಿನ್ನದ ದರದಲ್ಲಿ ದೊಡ್ಡ ಕುಸಿತ ಕಂಡು ಬಂದಿದೆ ಅಂತ ಹೇಳ್ಬೋದು. 5ರಿಂದ 7% ಮೇಲಿನ ಕುಸಿತವು ಕೆಲವು ಸ್ಥಳಗಳಲ್ಲಿ ದಾಖಲಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಹೂಡಿಕೆಗೆ ಹೂಡಿಕೆದಾರರು ಕಾರ್ಯನಿರತವಾಗಿದ್ದು, ಈ ಕುಸಿತದಿಂದಾಗಿ ಕೆಲವು ಹೂಡಿಕೆದಾರರು ಚಿನ್ನ ಖರೀದಿಸುವ ಸಮಯ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಮೌಲ್ಯ ಕುಸಿಯುವ ಸಾಧ್ಯತೆ ಇದೆ ಎಂಬ ನಿದರ್ಶನಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಚಿನ್ನ ಕಮ್ಮಿ ಆಗಿದೆಯಲ್ವ, ಯಾರ್ಯಾರು ತಗೊಳ್ಬೇಕು ಅಂತಿದ್ದೀರೋ ಅವರು ತಗೊಂಡು ಸೇಫಾಗಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಚಿನ್ನದ ಬೆಲೆ ಬಜೆಟ್ ಸಮಸ್ಯೆಗಿಂತ ಜಾಗತಿಕ ಮಾರುಕಟ್ಟೆಯ ಪ್ರಮಾಣದಿಂದ ಕೂಡ ಬಲವಾಗಿ ಹಿಡಿದಿದೆ ಅಂತಲೇ ಹೇಳ್ಬೋದು. ಮೌಲ್ಯ ಯಾವುದೇ ದೇಶದ ಆರ್ಥಿಕ ನೀತಿಯ ಬದಲಾವಣೆಯೊಂದಿಗೆ ಇದು ಬದಲಾಗ್ತದೆ ಅಂತ ತಜ್ಞರು ಇಲ್ಲಿ ತಿಳಿಸಿದ್ದಾರೆ. ಫಸ್ಟು ಇವತ್ತಿನ ಬೆಳ್ಳಿಯ ಬೆಲೆ ಎಷ್ಟಾಗಿದೆ 1 ಕೆಜಿಗೆ ಅಂತ ಅಂದರೆ 3 ಲಕ್ಷ, ಬರೋಬ್ಬರಿ 3 ಲಕ್ಷ ಬೆಳ್ಳಿ ಆಗಿದೆ 1 ಕೆಜಿಗೆ. ಅದೇ ರೀತಿ ಚಿನ್ನದ ಪ್ರೈಸು ಎಷ್ಟಿದೆ ಅಂತ ನೋಡೋಣ. ಬಜೆಟ್ ಆದ ನಂತರ ಭಾರಿ ಕುಸಿತ ಕಂಡು ಬಂದಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಹೀಗಾಗಿ ಇವತ್ತಿನ ಬೆಲೆ ಎಷ್ಟಿದೆ ಅಟ್ ಪ್ರೆಸೆಂಟು ಚಿನ್ನದ ಬೆಲೆ ಅಂತ ಅಂದರೆ, ಇಲ್ಲಿ ಟೋಟಲು 24 ಕ್ಯಾರೆಟ್ ಚಿನ್ನದ ಪ್ರೈಸು 1 ಗ್ರಾಮ್ಗೆ ಇವತ್ತಿನ ಬೆಲೆ ನಾನು ಹೇಳ್ತಾ ಇರೋದು. 1 ಗ್ರಾಮ್ಗೆ ಇಂದು 15,153 ರೂಪಾಯಿ ಇತ್ತು. ನಿನ್ನೆ 16,058 ರೂಪಾಯಿ ಇತ್ತು. ಇಲ್ಲಿ ಬರೋಬ್ಬರಿ 905 ರೂಪಾಯಿ ಕಮ್ಮಿ ಆಗಿದೆ ಒಂದೊಂದು ಗ್ರಾಮ್ಗೆ. ನಂತರ 8 ಗ್ರಾಮ್ಗೆ ನೀವು ನೋಡೋದಾದರೆ ಇಂದು 1,21,224 ರೂಪಾಯಿ ಇತ್ತು. ನಿನ್ನೆ 1,28,464 ರೂಪಾಯಿ ಇತ್ತು. ಇಲ್ಲಿ ಬರೋಬ್ಬರಿ 7,240 ರೂಪಾಯಿ ಕಮ್ಮಿ ಆಗಿದೆ ನಿನ್ನೆಗೂ ಇವತ್ತಿಗೂ ಹೋಲಿಸ್ಕೊಂಡ್ರೆ. ಇಲ್ಲಿ 100 ಗ್ರಾಮ್ಗೆ ನೋಡೋದಾದರೆ ನಿನ್ನೆ 16,05,800 ರೂಪಾಯಿ ಇತ್ತು. ಇಂದು 15,15,300 ರೂಪಾಯಿ ಆಗಿದೆ. ನಿಮ್ಗೆ ಹತ್ತತ್ರ ಅಂದರೆ 90,500 ರೂಪಾಯಿ ಇವತ್ತು ಕುಸಿತ ಕಂಡು ಬಂದಿದೆ ಅಂತಲೇ ಹೇಳ್ಬೋದು ಚಿನ್ನದ ಬೆಲೆಯಲ್ಲಿ. ಅದೇ ರೀತಿ 22 ಕ್ಯಾರೆಟ್ ಚಿನ್ನದ ಪ್ರೈಸು ಎಷ್ಟಿದೆ ಅಂತ ನೋಡೋದಾದರೆ 1 ಗ್ರಾಮ್ಗೆ 13,890 ರೂಪಾಯಿ ಇದೆ ಇವತ್ತು. ನಿನ್ನೆ 14,720 ರೂಪಾಯಿ ಇತ್ತು. ಇಲ್ಲಿ ಬರೋಬ್ಬರಿ ಒಂದೊಂದು ಗ್ರಾಮ್ಗೆ 22 ಕ್ಯಾರೆಟ್ ಚಿನ್ನದ ಪ್ರೈಸಲ್ಲಿ 830 ರೂಪಾಯಿ ಕುಸಿತಗೊಂಡಿದೆ. ಇಲ್ಲಿ 8 ಗ್ರಾಮ್ಗೆ ನೋಡೋದಾದರೆ ನಿನ್ನೆ 1,17,760 ರೂಪಾಯಿ ಇತ್ತು. ಇಂದು 1,11,120 ರೂಪಾಯಿ ಆಗಿದೆ. ಇಲ್ಲ 6,640 ರೂಪಾಯಿ ಕಮ್ಮಿ ಆಗಿದೆ. ಅದೇ ರೀತಿ 100 ಗ್ರಾಮ್ಗೆ ನೋಡೋದಾದರೆ ನಿನ್ನೆ 14,72,000 ಇತ್ತು, ಇಂದು 13,89,000 ಆಗಿದೆ. ಇಲ್ಲಿ ಬರೋಬ್ಬರಿ 83,000 ಕುಸಿತಗೊಂಡಿದೆ ಅಂತಲೇ ಹೇಳ್ಬೋದು. ನಂತರ ಇಲ್ಲಿ 18 ಕ್ಯಾರೆಟ್ ಚಿನ್ನದ ಪ್ರೈಸು ನೋಡೋದಾದರೆ 1 ಗ್ರಾಮ್ಗೆ ನಿನ್ನೆ 12,044 ರೂಪಾಯಿ ಇತ್ತು, ಇಂದು 11,365 ರೂಪಾಯಿ ಆಗಿದೆ. ಇಲ್ಲಿ ಬರೋಬ್ಬರಿ 679 ರೂಪಾಯಿ ನಿಮಗೆ ಬೆಲೆಯಲ್ಲಿ ಕುಸಿತ ಕಂಡಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇಲ್ಲಿ 100 ಗ್ರಾಮ್ಗೆ ನೋಡೋದಾದರೆ ನಿನ್ನೆ 12,04,400 ರೂಪಾಯಿ ಇತ್ತು, ಇಂದು 11,36,500 ರೂಪಾಯಿ ಇದೆ. ಇಲ್ಲಿ ಟೋಟಲ್ಲು 67,900 ರೂಪಾಯಿ ನಿಮಗೆ 100 ಗ್ರಾಮ್ಗೆ 18 ಗ್ರಾಮಲ್ಲಿ ನಿಮಗೆ ಕಡಿಮೆ ಆಗ್ತಾಯಿದೆ ನಿನ್ನೆಗೂ ಇವತ್ತಿಗೂ ಹೋಲಿಸ್ಕೊಂಡ್ರೆ. ಭಾರತದ ಪ್ರಮುಖ ನಗರಗಳಲ್ಲಿ ಎಷ್ಟೆಷ್ಟಾಗಿದೆ ಅನ್ನೋದು ನೋಡೋದಾದರೆ 15,218 ರೂಪಾಯಿ ಇದೆ 24 ಕ್ಯಾರೆಟ್ ಚಿನ್ನದ ಪ್ರೈಸು. 22 ಕ್ಯಾರೆಟ್ ಚಿನ್ನದ ಪ್ರೈಸು 13,950 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 12,000 ರೂಪಾಯಿ ಇದೆ. ಮುಂಬೈನಲ್ಲಿ 15,153 ರೂಪಾಯಿ ಇದೆ 24 ಕ್ಯಾರೆಟ್ ಚಿನ್ನದ ಪ್ರೈಸು. 22 ಕ್ಯಾರೆಟ್ ಚಿನ್ನದ ಪ್ರೈಸು 13,890 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 11,365 ರೂಪಾಯಿ ಇದೆ. ದೆಹಲಿಯಲ್ಲಿ ನೋಡೋದಾದರೆ 15,168 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 13,905 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 11,380 ರೂಪಾಯಿ ಇದೆ. ಅದೇ ರೀತಿ ಇಲ್ಲಿ ಬೆಂಗಳೂರಲ್ಲಿ ನೋಡೋದಾದರೆ ಸ್ವಲ್ಪ ಕಮ್ಮಿ ಇದೆ ಅಂತಲೇ ಹೇಳ್ಬೋದು. 15,153 ರೂಪಾಯಿ ಇದೆ 24 ಕ್ಯಾರೆಟ್ ಚಿನ್ನದ ಪ್ರೈಸು. 22 ಕ್ಯಾರೆಟ್ ಚಿನ್ನದ ಪ್ರೈಸು 13,890 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 11,365 ರೂಪಾಯಿ ಇದೆ. ಇಲ್ಲಿ ಹೈದರಾಬಾದಲ್ಲಿ ನೋಡೋದಾದರೆ ಸೇಮ್ ಪ್ರೈಸೇ ಆಗುತ್ತೆ, 15,153 ಇದೆ 24 ಕ್ಯಾರೆಟ್ ಚಿನ್ನದ ಪ್ರೈಸು. 22 ಕ್ಯಾರೆಟ್ ಚಿನ್ನದ ಪ್ರೈಸು 13,890 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 11,365 ರೂಪಾಯಿ ಇದೆ. ಅದೇ ರೀತಿ ಇಲ್ಲಿ ಅಹಮದಾಬಾದಲ್ಲಿ ನೋಡೋದಾದರೆ ಇಲ್ಲಿ 24 ಕ್ಯಾರೆಟ್ ಚಿನ್ನದ ಪ್ರೈಸು 15,158 ರೂಪಾಯಿ ಇದೆ. 22 ಕ್ಯಾರೆಟ್ ಚಿನ್ನದ ಪ್ರೈಸು 13,895 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನದ ಪ್ರೈಸು 11,370 ರೂಪಾಯಿ ಇದೆ. ಈಗ ಬೆಳ್ಳಿಯಲ್ಲಿ ಒಂದೊಂದು ಗ್ರಾಮ್ಗೆ ಎಷ್ಟು ಕಮ್ಮಿ ಆಗಿದೆ ಅಂತ ನೋಡೋದಾದರೆ 1 ಗ್ರಾಮ್ ಬೆಳ್ಳಿಗೆ 350 ರೂಪಾಯಿ ಇತ್ತು ನಿನ್ನೆ, ಇಂದು 300 ರೂಪಾಯಿ ಆಗಿದೆ. ಅಂದರೆ ಒಂದೊಂದು ಗ್ರಾಮ್ಗೆ 50 ರೂಪಾಯಿ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಕುಸಿತಗೊಂಡಿದೆ ಇವತ್ತು, 50 ರೂಪಾಯಿ ಕಮ್ಮಿ ಆಗಿದೆ. ಅದೇ ರೀತಿ ಇಲ್ಲಿ 1 ಕೆಜಿಗೆ 3 ಲಕ್ಷ ಇದೆಯಲ್ಲ, ನಿನ್ನೆ 3,50,000 ರೂಪಾಯಿ ಇತ್ತು. 1 ಕೆಜಿಗೆ ಇಲ್ಲಿ ಬರೋಬ್ಬರಿ 50,000 ಕುಸಿತಗೊಂಡಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರಮುಖ ನಗರಗಳಲ್ಲಿ ನೋಡೋದಾದರೆ ಚೆನ್ನೈನಲ್ಲಿ 10 ಗ್ರಾಮ್ಗೆ 3,000 ಇದೆ.
100 ಗ್ರಾಮ್ಗೆ 30,000 ಇದೆ, 1 ಕೆಜಿಗೆ 3 ಲಕ್ಷ ಇದೆ. ಇಲ್ಲಿ ಬೆಂಗಳೂರಲ್ಲಿ 3,000 ಇದೆ ಒಂದು 10 ಗ್ರಾಮ್ಗೆ. ನಂತರ ಇಲ್ಲಿ 100 ಗ್ರಾಮ್ಗೆ 30,000, 1 ಕೆಜಿಗೆ 3 ಲಕ್ಷ ಇದೆ ಬೆಳ್ಳಿ. ಈಗ ಬಜೆಟ್ ಮಂಡನೆಯಲ್ಲಿ ಯಾವ್ಯಾವ ಕ್ಷೇತ್ರಕ್ಕೆ ಎಷ್ಟೆಷ್ಟು ಮೀಸಲಾಗಿದೆ ಅಂತ ನೋಡೋದಾದರೆ, 1,62,671 ಕೋಟಿ ರು ಕೃಷಿ ಕ್ಷೇತ್ರಕ್ಕೆ ಮೀಸಲಿಟ್ಟ ಬಜೆಟ್ ಅಂತಲೇ ಹೇಳ್ಬೋದು. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಆದ್ಯತೆ ಅನುದಾನ ನೀಡಿದ್ದಾರೆ. 1.06 ಲಕ್ಷ ಕೋಟಿ ರು ಆರೋಗ್ಯ ಕ್ಷೇತ್ರಕ್ಕೆ ಮೀಸಲಿಟ್ಟ ಅನುದಾನ ಅಂತಲೇ ಹೇಳ್ಬೋದು. ಕಳೆದ ಬಾರಿಗಿಂತ ಶೇಕಡ 10ರಷ್ಟು ಜಾಸ್ತಿ ಮಾಡಿದ್ದಾರೆ ಬಜೆಟ್ ಮಂಡನೆಯಲ್ಲಿ. ನಂತರ ಇಲ್ಲಿ 1.39 ಲಕ್ಷ ಕೋಟಿ ರು ಶಿಕ್ಷಣ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರ ಮೀಸಲಿಟ್ಟ ಅನುದಾನ ಅಂತಲೇ ಹೇಳ್ಬೋದು. ನಂತರ ಇನ್ನೂ ಯಾವ ಕ್ಷೇತ್ರದಲ್ಲಿ ಅಂತ ನೋಡೋದಾದರೆ, 2.78 ಲಕ್ಷ ಕೋಟಿ ರು ರೈಲ್ವೆ ಇಲಾಖೆಗೆ ಮೀಸಲಿಟ್ಟಿರುವ ಅನುದಾನ. ಬಂಡವಾಳ ವೆಚ್ಚ, ಸುರಕ್ಷತೆ, ಆಧುನೀಕರಣಕ್ಕೆ ಒತ್ತು ನೀಡಲಾಗಿದೆ ಅಂತಲೇ ಹೇಳಿದ್ದಾರೆ. ಇಲ್ಲಿ 5.98 ಲಕ್ಷ ಕೋಟಿ ರು ಹೆದ್ದಾರಿ ಅಭಿವೃದ್ಧಿ ಸೇರಿ ಸಾರಿಗೆ ಇಲಾಖೆಗೆ ಮೀಸಲಿಟ್ಟಿರುವ ಅನುದಾನ. ಮತ್ತು ಇಲ್ಲಿ ಇನ್ನೊಂದು ಅಂತ ಅಂದರೆ, 1.09 ಲಕ್ಷ ಕೋಟಿ ರು ದೇಶದಲ್ಲಿ ಹಸಿರು ಇಂಧನ ಅಭಿವೃದ್ಧಿ ಸೇರಿ ಸ್ವಚ್ಛ ಶಕ್ತಿ ಉತ್ಪಾದನೆಗೆ ನೀಡಿರುವ ಅನುದಾನ ಅಂತಲೇ ಹೇಳ್ಬೋದು. ಇಲ್ಲಿ 89 ಲಕ್ಷ, ದೇಶದಲ್ಲಿ 2.2 ಕೋಟಿ MSMEಗಳಿವೆ. ಇವುಗಳಿಗೆ ಮಹಿಳೆಯರೇ ರೂವಾರಿಗಳು. ಇವುಗಳಿಂದ 89 ಲಕ್ಷ ಮಹಿಳೆಯರಿಗೆ ಉದ್ಯೋಗ ಭಾಗ್ಯ ಇಲ್ಲಿ ಕಲ್ಪಿಸಲಾಗಿದೆ ಅಂತಲೇ ಹೇಳಿದ್ದಾರೆ. ಇಲ್ಲಿ 10,000 ಕೋಟಿ ರು ಪ್ರತಿ ಜಿಲ್ಲೆಯಲ್ಲೂ ಮಹಿಳೆಯರ ಹಾಸ್ಟೆಲ್ ನಿರ್ಮಾಣಕ್ಕೆ ಮೀಸಲಿಟ್ಟಿರುವ ಹಣ ಅಂತಲೇ ಹೇಳಿದ್ದಾರೆ. ಇಲ್ಲಿ ಶೇಕಡ 8.9 ಒಟ್ಟು ಬಜೆಟ್ ಗಾತ್ರದಲ್ಲಿ ಮಹಿಳೆಯರಿಗೆ ಇಷ್ಟು ಮೊತ್ತ ಮೀಸಲಿಡಲಾಗಿದೆ, ಮಹಿಳಾ ಪ್ರಾಧಾನ್ಯತೆಗೆ ಒತ್ತು ನೀಡಲಾಗಿದೆ ಅಂತ nirmalasitharaman ಅವರು ಹೇಳಿದ್ದಾರೆ. ನಂತರ ಇಲ್ಲಿ 2,000 ಕೋಟಿ ರು ಸಣ್ಣ ಕೈಗಾರಿಕೆಗಳ ಆತ್ಮನಿರ್ಭರತೆಗೆ ನೆರವು ನೀಡುವ ನಿಧಿಗೆ ಇಷ್ಟು ಹೆಚ್ಚುವರಿ ಅನುದಾನ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ 40,000 ಕೋಟಿ ರು ಎಲೆಕ್ಟ್ರಾನಿಕ್ ಬಿಡಿ ಭಾಗಗಳ ಉತ್ಪಾದನೆಗೆ ಮೀಸಲಿಡಲಾಗಿರುವ ಅನುದಾನ ಅಂತ ಹೇಳಿದ್ದಾರೆ. ನಂತರ ಇಲ್ಲಿ 10,000 ಕೋಟಿ ರು ಮುಂದಿನ 5 ವರ್ಷಗಳಲ್ಲಿ ಜಾಗತಿಕ ಬಯೋ ಉತ್ಪಾದನಾ ಕೇಂದ್ರ ಅಭಿವೃದ್ಧಿಗೆ ವೆಚ್ಚ ಅಂತ ಹೇಳಿದ್ದಾರೆ. ನಿನ್ನೆ ಫೆಬ್ರವರಿ 1ರಂದು ಕೇಂದ್ರ ಬಜೆಟ್ ಮಂಡಿಸಿರುವ ಸಚಿವೆ nirmalasitharaman ಅವರು ಇವೆಲ್ಲ ವಿಷಯದ ಬಗ್ಗೆ ನಿಮಗೆ ಬಜೆಟ್ ಮೇಲೆ ಮಂಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ ಅಂತ ಹೇಳ್ತಾ ಇಲ್ಲಿವರೆಗೂ ನೋಡೋದಕ್ಕೆ thank you.